ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಬನ್ನಿ, ನಾವಿವತ್ತು ಇವತ್ತಿನ ಕಾಲದಲ್ಲಿ ಪ್ರತಿಯೊಬ್ಬ ರೈತನಿಗೂ ಅಡಿಕೆ ತೋಟವನ್ನು ಬೆಳಿಬೇಕನ್ನೋ ಆಸೆ ಇದ್ದೇ ಇದೆ. ಆದರೆ ಎಲ್ಲ ಜಮೀನಿನಲ್ಲೂ ಅಡಿಕೆ ಮರಗಳನ್ನು ಬೆಳೆಯೋದಕ್ಕಾಗಲ್ಲ. ನೋಡಿ, ಯೋಗ್ಯವಾದ ಭೂಮಿಗಳಲ್ಲಿ 4ರಿಂದ 5 ವರ್ಷಕ್ಕೆ ಅಡಿಕೆ ಫಸಲು ಬರುತ್ತೆ. ನೀವು ಯೋಗ್ಯವಲ್ಲದ ಜಮೀನಿನಲ್ಲಿ ನೀವು ಅಡಿಕೆ ಮರಗಳನ್ನು, ಅಡಿಕೆ ಸಸಿಗಳನ್ನು ಹಾಕಿದರೆ ಖಂಡಿತವಾಗಿಯೂ ನಿಮ್ಮ ಅಡಿಕೆ ಫಸಲು 10 ವರ್ಷ ಅಲ್ಲ, 12 ವರ್ಷ ಆದರೂ ಬರೋದಿಲ್ಲ. ಹಾಗಾಗಿ ಜಮೀನಿನ ಬಗ್ಗೆ ಗಮನ ಇರಬೇಕು. ಯಾವ ಥರ ಜಮೀನು, ನಮ್ಮ ಸುತ್ತಮುತ್ತ ಅಡಿಕೆ ಮರಗಳು ಫಸಲು ಬಂದಿದ್ದಾವೆ ಚೆನ್ನಾಗಿ ನಮ್ಮ ನೆರೆಹೊರೆಯಲ್ಲಿ ಅಂತ ಗಮನಿಸಿ ನೀವು ತೋಟ ಬೆಳಿಬೇಕಾಗುತ್ತೆ ಸ್ನೇಹಿತರೆ. ಈಗ ಅಡಿಕೆ ತೋಟ ಬೆಳಿತೀವಿ ಅಂದರೆ ನೀರು ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ಎಂಥ ಕಾಲದಲ್ಲೂ ನಮ್ಮ ಅಡಿಕೆ ಗಿಡಗಳಿಗೆ ಒಂದು ಅರ್ಧ ಇಂಚು, 1 ಇಂಚು ನೀರು ಸಿಗೋಂಥ ಕೊಳವೆ ಬಾವಿಗಳನ್ನು ಹೊಂದಿರಬೇಕಾಗುತ್ತೆ. ನೀರಿನ ಪೂರೈಕೆ ಅತ್ಯವಶ್ಯಕ ಅಡಿಕೆ ಮರಗಳಿಗೆ. ಹಾಗಾಗಿ ನೀರು ಇರ್ತಕ್ಕಂಥ, ನೀರು ಎಂಥ ಕಾಲದಲ್ಲೂ ಮೇಂಟೈನ್ ಆಗ್ತಕ್ಕಂಥ ಏರಿಯಾಗಳಲ್ಲಿ ಅಡಿಕೆ ತೋಟಗಳನ್ನು ಬೆಳೆದ್ರೆ ಉತ್ತಮ. ಈಗ ಅಡಿಕೆ ತೋಟ ಬೆಳಿಬೇಕು ಅಂದರೆ ಬಂಡವಾಳದ ಅವಶ್ಯಕತೆ ತುಂಬ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಅದರ ಬಂಡವಾಳದ ಸ್ಥಿತಿಗತಿಗಳನ್ನು ತಿಳ್ಕೊಂಡು ಮುಂದಿನ ದಿನಗಳಲ್ಲಿ ಎಂಥ ಸಮಯ ಬಂದರೂ ಅದನ್ನು ನಿಭಾಯಿಸ್ತೀನಿ ಅನ್ನೋ ಮಟ್ಟಿಗಿದ್ದರೆ ಅಡಿಕೆ ತೋಟವನ್ನು ಕಟ್ಬೋದು. ಸುಮ್ಮನೆ ಕೈಯಲ್ಲಿ ದುಡ್ಡಿಲ್ದಲೇ ಸಾಲ ಮಾಡಿ ಅಡಿಕೆ ತೋಟ ಕಟ್ಟಿ ಜೀವನ ಪರ್ಯಂತ ಸಾಲಗಾರರಾಗೋಕ್ಕೆ ಹೋಗಬೇಡಿ. ಅನುಕೂಲಕ್ಕೆ ತಕ್ಕಂತೆ ಅಡಿಕೆ ತೋಟವನ್ನು ಕಟ್ಟಿ. ಅದೇ ರೀತಿ ಮತ್ತೆ ಏನಪ್ಪ ಅಂದರೆ ಸಸಿ ಆಯ್ಕೆ ಅಂದರೆ ಉತ್ತಮವಾದ ಸಸಿ ಆಯ್ಕೆಗಳನ್ನು ಮಾಡಬೇಕಾಗುತ್ತೆ. ಏನಂದರೆ ನಾವು 30ರಿಂದ 40 ವರ್ಷದ ಒಳ್ಳೆಯ ಮರಗಳನ್ನು ಆಯ್ಕೆ ಮಾಡಿ ಅದರಲ್ಲಿ ಸಿಗ್ತಕ್ಕಂಥ ಗೋಟುಗಳಲ್ಲಿ ಸಸಿ ತಯಾರಿಸಿ ಆ ಸಸಿಗಳನ್ನು ನಾಟಿ ಮಾಡಿದರೆ ಮುಂದಿನ ದಿನಗಳಲ್ಲಿ ಉತ್ತಮವಾದ ಫಸಲು ಬೀಳುತ್ತೆ. ಸುಮ್ಮನೆ ಅಡಿಕೆ ತೋಟ ಕಟ್ಟಬೇಕು ಅನ್ನೋ ಅರ್ಜೆಂಟಲ್ಲಿ ಸಸಿ ತಂದು ಗೊತ್ತು ಗುರಿ ಇಲ್ದಲೆ ಕಟ್ಟಿದಾಗ ನೀವು ಫೇಲ್ಯೂರ್ ಆಗೋದಂತೂ ಖಂಡಿತ. ಹಾಗಾಗಿ ಸಸಿ ಆಯ್ಕೆಯಲ್ಲಿ ಸ್ವಲ್ಪ ಗಮನ ಇರಬೇಕಾಗುತ್ತೆ. ಮುಖ್ಯವಾಗಿ ಅಡಿಕೆ ತೋಟ ಕಟ್ಟುತ್ತೀವಿ ಅಂದರೆ ಒಂದು ಗಿಡದಿಂದ ಒಂದು ಗಿಡಕ್ಕೆ ಯಾವ ರೀತಿಯ ಅಂತರವನ್ನು ಹೊಂದಬೇಕು ಅನ್ನೋದು ತುಂಬ ಮುಖ್ಯವಾಗಿರುತ್ತೆ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಉತ್ತಮವಾದ ಅಂತರ ಏನಪ್ಪ ಅಂದರೆ 8-8 ಅಡಿ, ಒಂದು ಸಸಿಯಿಂದ ಒಂದು ಸಸಿಗೆ 8-8 ಅಡಿ ಗ್ಯಾಪ್ ಇದ್ದರೆ ತುಂಬ ಉತ್ತಮ ಅನ್ನೋದು ನನ್ನ ಅಭಿಪ್ರಾಯ. ಅದಲ್ಲದೆ ನೋಡಿ, 9 ಅಡಿನೂ ಕಟ್ಬೋದು, ಆದರೆ ಬಿಸಿಲು ಸ್ವಲ್ಪ ಜಾಸ್ತಿ ಇರೋದ್ರಿಂದ 8-8 ಅಡಿ ಉತ್ತಮವಾಗಿರುತ್ತೆ. 8-8 ಅಡಿ ದಾಯನ ಕಟ್ಟಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ಅಡಿಕೆ ತೋಟವನ್ನು ಕಟ್ಟುತ್ತೀವಿ ಅನ್ನೋದಷ್ಟು ಮುಖ್ಯನೋ ಅಷ್ಟೇ ಮುಖ್ಯವಾಗಿ ಜವಾಬ್ದಾರಿಯಿಂದ ಆರೈಕೆಯನ್ನು ಮಾಡಬೇಕು. ಶ್ರದ್ಧೆ ಇರಬೇಕು, ಪ್ರೀತಿ ಇರಬೇಕು ನಮ್ಮ ಜಮೀನಿನ ಮೇಲೆ, ನಾವು ಬೆಳೀತಕ್ಕಂಥ ಬೆಳೆ ಮೇಲೆ, ಎಲ್ಲ ಬೆಳೆಗಳ ಮೇಲೆ. ಅದರಲ್ಲೂ ಅಡಿಕೆ ತೋಟ ಕಟ್ಟಿರ್ತೀರ ಅಂದರೆ 6-7 ವರ್ಷ ಶ್ರದ್ಧೆಯಿಂದ ಆರೈಕೆ ಮಾಡಿದರೆ ಮಾತ್ರ ಅದು ಉತ್ತಮ ರೀತಿಯಲ್ಲಿ ಫಸಲಿಗೆ ಬರುತ್ತೆ. ಮುಖ್ಯವಾಗಿ ನೀರಿನ ಪೂರೈಕೆ, ಅದಕ್ಕೆ ಸರಿಯಾದ ರೀತಿಯ ಪೋಷಣೆ ಪೂರೈಕೆಯನ್ನು ಕೊಟ್ಟು ಗೊಬ್ಬರ ಮತ್ತೊಂದು ಎಲ್ಲನೂ ಆರೈಕೆ ಮಾಡಿದ್ದೇ ಆದಲ್ಲಿ ಉತ್ತಮ ರೀತಿಯ ತೋಟವನ್ನು ಬೆಳೆಯುವುದು. ನೋಡಿ, ತೋಟ ಯಾರೇ ಕಟ್ಟಲಿ ಈ ರೀತಿಯ ಜವಾಬ್ದಾರಿಯುತ ವಿಚಾರಗಳನ್ನು ತಿಳ್ಕೊಂಡು ತೋಟ ಕಟ್ಟಬೇಕು. ನೀವು ತೋಟ ಕಟ್ತೀನಿ ಅಂತ ಸುಮ್ಮನೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಎಕರೆ ತೋಟ ಕಟ್ಟೋದಲ್ಲ, ನಿಮ್ಮ ಅನುಕೂಲ ತಕ್ಕಂಗೆ ನೀವು ತೋಟಗಳನ್ನು ಕಟ್ಟಬೇಕು. ನಿಮ್ಮ ಕೈಲಿ ಎಂಥ ಸಮಯ ಬಂದರೂ ಈ ತೋಟವನ್ನು ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡ್ತೀನಿ, ಒಂದೇ ರೀತಿಯ ಫಸಲನ್ನು ತೆಗಿತೀನಿ, ನಮ್ಮ ತೋಟ ಹಸಿರಿನಿಂದ ಕೂಡಿರೋ ಥರ ನೋಡ್ಕೊತೀನಿ, ಉತ್ತಮವಾದ ಹೊಂಬಾಳೆಗಳು, ಉತ್ತಮವಾದ ಅಡಿಕೆ ಗೊನೆಗಳು, ಉತ್ತಮವಾದ ಅಡಿಕೆ ದೊರೆಯುವಂತೆ ನಾನು ತೋಟವನ್ನು ನೋಡ್ಕೊತೀನಿ ಅನ್ನೋಂಥ ಶಕ್ತಿಯು ಎಷ್ಟಿರುತ್ತೋ ಅಷ್ಟು ನೀವು ತೋಟ ಕಟ್ಟಿದಾಗ ಯಾವತ್ತೂ ನೀವು ಅಡಿಕೆ ತೋಟದಲ್ಲಿ ಫೇಲ್ಯೂರ್ ಆಗಲ್ಲ. ಅದೇ ಸುಮ್ಮನೆ ಬ್ಲೈಂಡಾಗಿ ಅವನು 5 ಎಕರೆ ಹಾಕ್ದ, ಇವನು 10 ಎಕರೆ ಹಾಕ್ದ, ಅವನು 15 ಎಕರೆ ಹಾಕ್ದ, ನಂದು ಜಮೀನು ಐತೆ ಅಂತ ಹೇಳ್ಬಿಟ್ಟು ನೀವು ಸುಮ್ಮನೆ ಅಡಿಕೆ ಗಿಡ ಹಾಕಿದರೆ ಮುಂದಿನ ದಿನಗಳಲ್ಲಿ ತುಂಬ ತುಂಬ ಸಮಸ್ಯೆ ಆಗುತ್ತೆ. ಏನು 3 ಎಕರೆಯಲ್ಲಿ ಫಸಲು ತೆಗಿತಾನೋ ನೀವು 10-15 ಎಕರೆ ಹಾಕಿದ್ರೂ ಅಷ್ಟು ಫಸಲು ತೆಗಿಯೋದಕ್ಕಾಗಲ್ಲ. ಆರೈಕೆ ಅಚ್ಚುಕಟ್ಟಾಗಿದ್ದಾಗ ಫಸಲು ಒಳ್ಳೆ ರೀತಿಯಲ್ಲಿ ಇರುತ್ತೆ, ಲಾಭಾಂಶವೂ ಉತ್ತಮವಾಗಿರುತ್ತೆ. ದುರಾಸೆ ಬೇಡ, ಅಚ್ಚುಕಟ್ಟಾದ ಆರೈಕೆಯನ್ನು ಮಾಡಿ. ಯಾವುದೇ ತೋಟ ಕಟ್ಟಬೇಕಾದ್ರೆ ಈ ಎಲ್ಲ ವಿಚಾರಗಳನ್ನು ತಿಳ್ಕೊಂಡು ಸ್ವಲ್ಪ ಕೂತು ಯೋಚನೆ ಮಾಡಿ ತೋಟವನ್ನು ಕಟ್ಟಿ. ಇವತ್ತಿಗೆ ತೋಟ ಅಂದರೆ ತುಂಬ ಕಷ್ಟಕರ, ಯಾಕೆಂದರೆ ಮಳೆ ಇಲ್ಲ, ತುಂಬ ಸಮಸ್ಯೆ.